ನಮಸ್ಕಾರ. ಜ್ಞಾನ ಮತ್ತು ವಿಜ್ಞಾನದ ಸಂಗಮವೇ ಈ ನಿಮ್ಮ ಆಯುಷ್ಮಾನ್ ಭವ ಕಾರ್ಯಕ್ರಮ. ಒತ್ತಡದ ಈ ಬದುಕಿನಲ್ಲಿ ಆರೋಗ್ಯವಂತ ಕ್ರಿಯಾಶೀಲ ಜೀವನ ನಡೆಸೋದು ನಿಜಕ್ಕೂ ಸವಾಲು. ವಿವಿಧ ಆರೋಗ್ಯ ಸಮಸ್ಯೆಗಳ ಬಗ್ಗೆ, ಆರೋಗ್ಯ ರಕ್ಷಣೆಯ ಬಗ್ಗೆ ತಜ್ಞ ವೈದ್ಯರು ಸಲಹೆ ಸೂಚನೆಯನ್ನ ನೀಡುತ್ತಾರೆ. ನೀವು ನಿಮ್ಮ ಮನೆಯಲ್ಲಿಯೇ ಕುಳಿತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ. ನಾನು ಅಮೃತ ಗೌಡ. ಬ್ರೈನ್ ಟ್ಯೂಮರ್, ಈ ಬ್ರೈನ್ ಟ್ಯೂಮರ್ ಅಂದ್ರೆ ಏನು? ಯಾರಲ್ಲಿ ಬ್ರೈನ್ ಟ್ಯೂಮರ್ ಆಗಬಹುದು, ಯಾತಕ್ಕಾಗಬಹುದು, ವಾರ್ನಿಂಗ್ ಸೈನ್ಸ್ ಏನಿರುತ್ತೆ, ಇದಕ್ಕಿರುವಂತಹ ಟ್ರೀಟ್ಮೆಂಟ್ ಆಪ್ಷನ್ಸ್ ಏನು, ಇದೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಕಾವೇರಿ ಆಸ್ಪತ್ರೆಯ H O D neurosurgery brain and spine doctor Ganesh Veerabhadraiah ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ, thank you.
Doctor, ಮೊದಲಿಗೆ ಈ ಬ್ರೈನ್ ಟ್ಯೂಮರ್ ಅನ್ನೋದನ್ನ ನಾವು ಆಲ್ಮೋಸ್ಟ್ ಕೇಳಿದ್ದೀವಿ, ತುಂಬಾ ವರ್ಷಗಳಿಂದ ಈ ಬಗ್ಗೆ ಕೇಳ್ಕೊಂಡ್ ಬಂದಿದ್ದೀವಿ. ಬಟ್ ಎಕ್ಸಾಕ್ಟ್ ಆಗಿ ಬ್ರೈನ್ ಟ್ಯೂಮರ್ ಅಂದ್ರೆ ಬ್ರೈನಿಗೆ ರಿಲೇಟೆಡ್ ಸಮಸ್ಯೆ ಅನ್ನೋದೊಂದು ಗೊತ್ತಿರುತ್ತೆ, ಯಾಕೆ ಆಗತ್ತೆ, ಯಾವ ರೀತಿಯ ಸಮಸ್ಯೆ ಅನ್ನೋದು ಗೊತ್ತಿರಲ್ಲ. So what exactly is brain tumor doctor?
Okay, ಎಲ್ರಿಗೂ ನಮಸ್ಕಾರ. ಬ್ರೈನ್ ಟ್ಯೂಮರ್ ಅಂತಂದರೆ ಎಲ್ಲರೂ ಕೇಳಿರ್ಬೋದು, ಮೆದುಳಿನ ಗೆಡ್ಡೆ ಅಂತ ಅಚ್ಚ ಕನ್ನಡದಲ್ಲಿ ಹೇಳ್ತೀವಿ. ಮೆದುಳಿನ ಗೆಡ್ಡೆ ಅಂತಂದರೆ ನಮ್ಮ ಮೆದುಳಿನಲ್ಲಿ ಅಥವಾ ತಲೆನಲ್ಲಿ ಯಾವುದೇ ಒಂದು ಅಸಹಜ ಜೀವಕೋಶಗಳ ಬೆಳವಣಿಗೆ, ಅದು ನಾರ್ಮಲ್ ಆಗಿರಲ್ಲ, ಅದು ಅಸಹಜವಾಗಿ ಬೆಳ್ಕೊಂಡ್ರೆ ಅದನ್ನು ಬ್ರೈನ್ ಟ್ಯೂಮರ್ ಅಂತ ನಾವು ಹೇಳ್ತೀವಿ. ಈ ಬ್ರೈನ್ ಟ್ಯೂಮರ್ನಲ್ಲಿ ಬೇಕಾದಷ್ಟು ವಿಧಗಳಿರುತ್ತೆ. ಅದರಲ್ಲಿ ಮಾರಣಾಂತಿಕವಾದದ್ದು ಮತ್ತು ಸೌಮ್ಯವಾಗಿರೋದು ಇರೋದು. ಈ ಮಾರಣಾಂತಿಕವಾದದ್ದು ತುಂಬ ಕಮ್ಮಿ ಇರುತ್ತೆ, ಬಟ್ ಸಹಜವಾ ಸಹಜವಾಗಿ ಸೌಮ್ಯವಾಗಿರೋದು ತುಂಬ ಜಾಸ್ತಿ ನಾವು ನೋಡ್ತೀವಿ ನಮ್ಮ ಪ್ರಾಕ್ಟೀಸಲ್ಲಿ.
Hmm okay doctor. Doctor, ಈಗ ಬ್ರೈನ್ ಟ್ಯೂಮರ್ ಅಂದ ತಕ್ಷಣ ಎಷ್ಟು ಕಾಮನ್ ಆಗಿರುತ್ತೆ ಇದು ಅಂತ ಕಂಪ್ಯಾರಿಟಿವ್ಲಿ ಮುಂಚೆ ಕಂಪೇರ್ ಕಂಪೇರ್ ಮಾಡಿದ್ರೆ ಆಗ ಎಷ್ಟು ಜನರಲ್ಲಿ ಬ್ರೈನ್ ಟ್ಯೂಮರ್ ಕಾಣಿಸ್ಕೋತಿತ್ತು ಆ್ಯಂಡ್ ಈಗ ಎಷ್ಟು ಕಾಮನ್ ಆಗಿದೆ ಇದು?
ಮೊದಲು ಆ್ಯಕ್ಚುಲಿ ಈಗ ಅತ್ಯಾಧುನಿಕವಾಗಿ C T scan, M R I investigations ಎಲ್ಲ ಬಂದಾದ್ಮೇಲೆ ಇದನ್ನು ತುಂಬ ಮೊದಲೇ ಪತ್ತೆ ಹಚ್ಚೋದು ತುಂಬ ಬೇಗ ಸಾಧ್ಯ ಆಗ್ತಾ ಇದೆ. ಮೊದಲು ಆ ಥರ ಬಂದ್ರೂ ಗೊತ್ತಾಗ್ತಾ ಇರಲಿಲ್ಲ ಎಷ್ಟೋ ಸಲ. ಈಗ ಏನಪ್ಪ ಅಂದರೆ ಆಲ್ಮೋಸ್ಟು ಒಂದು ನಮ್ಮ ಪಾಪ್ಯುಲೇಷನ್ ತಗೊಂಡ್ರೆ ಒಂದು ಇಪ್ಪತ್ತೆಂಟು ಸಾವಿರ ಜ ಒಂದು ಇಪ್ಪತ್ತೆಂಟು ಸಾವಿರ ಜನಗಳಿಗೆ ಎವ್ರಿ ವರ್ಷನೂ ಇದು ಡಿಟೆಕ್ಟ್ ಆಗ್ತಾನೆ ಇರುತ್ತೆ ನಮ್ಮ ದೇಶದಲ್ಲಿ. ಮತ್ತೆ ಇದು ಅಡಲ್ಟ್ ಅಂತ ಏನು ಹೇಳ್ತೀವಿ, ದೊಡ್ಡ ನಲವತ್ತು ವರ್ಷ ಐವತ್ತು ವರ್ಷ ಆದಮೇಲೆ ಜನಗಳಿಗೆ ಕಾಮನ್ನು, ಮತ್ತೆ ಮಕ್ಕಳಲ್ಲೂ ಈಗ ಕಾಣಿಸ್ಕೊಳ್ತಾ ಇದೆ. ಲೈಕ್ ಮೆಡುಲಾ ಬ್ಲಾಸ್ಟೋಮಾ ಅಂತೀವಿ, ಎಪೆಂಡೈಮಮ್ ಅಂತೀವಿ, ಈ ಥರ.
Okay doctor. Doctor, what causes brain tumor?
ಈ ಇದು ಒಳ್ಳೆಯ ಪ್ರಶ್ನೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ what causes brain tumour? ಯಾರಿಗೆ ಒಬ್ಬರಿಗೆ ಮೆದುಳು ಗೆಡ್ಡೆ ಅಂತ ನಾವು ಬಂದಾಗ, ಓ ನನಗೆ ಯಾಕೆ ಬಂತು ಇದು, ಏನು ಇದನ್ನ ಗೊತ್ತಾದ್ರೆ ಯಾವ ತರ ನಾವು ಅದನ್ನ ತಡೆಗಟ್ಬೋದು ಅಂತ ಒಂದು ಆ ಪ್ರಶ್ನೆ ಉಂಟಾಗತ್ತೆ. ಆದ್ರೆ ಇದಕ್ಕೆ ಎಕ್ಸಾಕ್ಟ್ ಕಾರಣ ಯಾರಿಗೂ ಗೊತ್ತಿಲ್ಲ. ಇದು ಇದುವರೆಗೂ ಆ ಇದರಿಂದನೇ ಆಗತ್ತೆ ಅಂತ ಕಂಡು ಬಂದಿಲ್ಲ. ತುಂಬಾ exposure to radiation, sometimes genetics ಅಂತೀವಿ, ನ್ಯೂರೋ ಫೈಬ್ರೋಮೆಟೋಸಿಸ್ ಒನ್ ಟೂ ಅಂತ ಹೇಳ್ತೀವಿ. ಇಂಥ ವಂಶ ಪಾರಂಪರ್ಯವಾಗಿ ಇದ್ರೆ ಅದು ಕಂಡು ಬರ್ಬೋದು. ಮತ್ತೆ ಈಗ ಮೊಬೈಲ್ ಫೋನ್ಸು ಮತ್ತೆ ಇಯರ್ಬಡ್ಸು ಬೇಕಾದಷ್ಟು ರೇಡಿಯೇಷನ್ ಅಂತ ನಾವು ಕಂಡು ಬರುತ್ತೆ ಕೇಳಿರ್ಬೋದು. ಬಟ್ ಅದರಿಂದ ಬಂದೇ ಬರುತ್ತೆ ಅಂತ ಎಲ್ಲೂ ಆ ರಿಸರ್ಚು ಪ್ರೂವ್ ಮಾಡಿಲ್ಲ ಇದುವರೆಗೂ.
ಹ್ಮ್ ಹ್ಮ್ ಓಕೆ ಡಾಕ್ಟರ್. ಡಾಕ್ಟರ್, ಈಗ ಬ್ರೈನ್ ಟ್ಯೂಮರ್ ಆಗ್ತಿರಬಹುದು ಅಥವಾ ಗೊತ್ತಾಗಬೇಕು ನಮಗೆ ಅಂತಂದ್ರೆ ಯಾವ ರೀತಿಯ ಒಂದಷ್ಟು ಸೈನ್ಸ್ ಅಂಡ್ ಸಿಂಪ್ಟಮ್ಸ್ನ, ವಾರ್ನಿಂಗ್ ಸೈನ್ಸ್ ಅನ್ನ ನಾವು ನೆಗ್ಲೆಕ್ಟ್ ಮಾಡಬಾರ್ದು?
ಇದು ಎಲ್ರಿಗೂ ತಿಳ್ಕೊಬೇಕಾಗಿರೋ ಪ್ರಶ್ನೆ, ಆಕ್ಚುಲಿ ಗೊತ್ತಿರಬೇಕಾದ ಪ್ರಶ್ನೆ ಇದು. ಸಿಂಪ್ಟಮ್ಸ್ ಆಫ್ ಬ್ರೈನ್ ಟ್ಯೂಮರ್ಸ್ ಅಂತ ನಾವು ಲಕ್ಷಣಗಳು ಬಂದಾಗ ಹೆಡೇಕ್ ಅಂತ ಹೇಳ್ತೀವಿ. ಎಲ್ಲ ಆಲ್ ಹೆಡೇಕ್ಸು ಯಾರಿಗೆ ತಲೆನೋವು ಬರುತ್ತೆ ಅವ್ರಿಗೆಲ್ಲಾನು ಬ್ರೈನ್ ಟ್ಯೂಮರ್ ಅಲ್ಲ. ಬಟ್ ಆದ್ರೆ ಆ ಮೆದುಳಿನ ಗೆಡ್ಡೆ ಬ್ರೈನ್ ಟ್ಯೂಮರ್ ಆಗಿ ಪ್ರೆಸೆಂಟ್ ಮಾಡಬಹುದು. ಇದು ಎಕ್ಸಾಂಪಲ್, ಬೆಳ ಬೆಳಿಗ್ಗೆ ತುಂಬಾ ತಲೆನೋವು ಬಂದು ಪದೇ ಪದೇ ವಾಂತಿ ಬರ್ತಾ ಇದ್ರೆ, ಆ ಜೊತೆಗೆ ಫಿಟ್ಸ್ ಅಂತ ಹೇಳ್ತೀವಿ, ಶೀಜರ್ಸ್ ಅಂತ ಬಂದ್ರೆ, ಕೈಕಾಲ್ ವೀಕ್ನೆಸ್ ಅಂತ ಬಂದ್ರೆ, ಆ ಮತ್ತೆ ಬಿಹೇವಿಯರಲ್ ಚೇಂಜಸ್ ಅಂತೀವಿ, ಅದೇನಾದ್ರೂ ಬದಲಾವಣೆ ಆಗ್ತಾ ಇದ್ರೆ, ಮತ್ತೆ ಪ್ರೊಜೆಕ್ಟೈಲ್ ವಾಮಿಟಿಂಗ್ ಅಂತೀವಿ, ಆ ಇದೆಲ್ಲ ಬಂದ್ರೆ ಇದ್ರ ಜೊತೆಗೆ ಸಮಟೈಮ್ಸ್ ವೆಯ್ಟ್ ಲಾಸ್ ಆಗ್ಬೋದು ಚಿಲ್ಡ್ರನ್ ಅಲ್ಲಾದ್ರೆ, ಆ ಕಣ್ಣಿನ ಗುಡ್ಡೆನಲ್ಲಿ ಆ ಎರಡೆರಡು ಕಾಣ್ಬೋದು, ಮಬ್ ಮಬ್ ಆಗ್ಬೋದು, ಕಿವಿ ಕೇಳಿಸದೇ ಇರ್ಬೋದು ಒಂದ್ ಕಡೆ. ಇದೆಲ್ಲ ಸಾಮಾನ್ಯ ಚಿಹ್ನೆಗಳು ಆ ಬ್ರೈನ್ ಟ್ಯೂಮರ್. ಯಾವುದೇ ಒಂದು ಈ ತರ ಸಿಚುವೇಶನ್ ಮತ್ತೆ ಈ ತರ ಕಂಡು ಬಂದಾಗ ತಜ್ಞರನ್ನ ಮೀಟ್ ಮಾಡೋದು ನಾವು ತುಂಬಾ ಇಂಪಾರ್ಟೆಂಟು.
ಓಕೆ ಡಾಕ್ಟರ್. ಡಾಕ್ಟರ್, ಈಗ ಬ್ರೈನ್ ಟ್ಯೂಮರಲ್ಲೂ ಕೂಡ ಸ್ಟೇಜಸ್ ಅಂತ ಏನಾದರೂ ಇರುತ್ತಾ? ಅರ್ಲಿ ಡಿಟೆಕ್ಟ್ ಮಾಡಬಹುದಾ ಬ್ರೈನ್ ಟ್ಯೂಮರ್ನ ಅಂತ?
ಬ್ರೈನ್ ಟ್ಯೂಮರ್ಸ್ನ ನಾವು ಡಿಟೆಕ್ಟ್ ಮಾಡಬೇಕು ಅಂದ್ರೆ ಆಕ್ಚುಲಿ ಅರ್ಲಿ ಸ್ಟೇಜಸ್ ಅಲ್ಲಿ ನಾನು ಇವಾಗ ಏನು ಚಿಹ್ನೆಗಳಿದೆ ಹೇಳಿದೆ, ಆ ಚಿಹ್ನೆಗಳು ಬಂದಾಗ ನಾವು ತಜ್ಞರನ್ನ ಮೀಟ್ ಮಾಡಿ ಆ ಅದನ್ನ ಗುಣಲಕ್ಷಣಗಳನ್ನ ಡಯಾಗ್ನೋಸ್ ಮಾಡಿ ಆ ಇನ್ವೆಸ್ಟಿಗೇಷನ್ ಮಾಡಿಸ್ಕೊಂಡ್ರೆ ಅದನ್ನ ಬೇಗ ಕಂಡುಹಿಡಿಬೋದು. ಈ ಇನ್ವೆಸ್ಟಿಗೇಷನ್ಸ್ ಯಾವ್ದಪ್ಪ ಅಂದ್ರೆ M R I is like a almost gold standard ಅಂತಾನೆ ಹೇಳ್ತೀವಿ detection of the brain tumours. ಮತ್ತೆ ಸಿ ಟಿ ಸ್ಕ್ಯಾನು, ಸ್ಪೆಕ್ಟ್ರೋಸ್ಕೋಪಿ, ಅದು ಆ ಇದು ಮಾರಣಾಂತಿಕ ದ ಇಲ್ಲ ಸೌಮ್ಯದ ಇದೆಲ್ಲಾನು ಇದರಲ್ಲಿ ಇದರಿಂದ ಗೊತ್ತಾಗತ್ತೆ.
ಹ್ಮ್ ಓಕೆ ಡಾಕ್ಟರ್. ಡಾಕ್ಟರ್, ಈಗ ಬ್ರೈನ್ ಟ್ಯೂಮರ್ ಅಂದಾಕ್ಷಣ ಎಲ್ಲರಿಗೂ ಒಂದು ರೀತಿ ಭಯ ಇರುತ್ತೆ. So it is dangerous, life threatening, ಇದು ಮುಗೀತು, ಇನ್ನು ಜೀವನನೇ ಮುಗೀತು ಅನ್ನೋ ರೀತಿ ಭಯ ಇರುತ್ತೆ. ಸೊ ಈ ಬ್ರೈನ್ ಟ್ಯೂಮರ್ ಅನ್ನೋದು ಕ್ಯಾನ್ಸರಸ್ಸಾ, ಡೇಂಜರಸ್ಸಾ, ಹೇಗೆ ಅಂತ?
ಬ್ರೈನ್ ಟ್ಯೂಮರ್ ಅಂತ ಬಂದಾಗ Most of the time common, ಸಾಮಾನ್ಯವಾಗಿ ಕಂಡುಬರೋದು, ಎಕ್ಸಾಂಪಲ್ ನಾನು ಹೇಳಬೇಕು ಅಂದ್ರೆ ಮೆನಿಂಜಿಯೋಮಾ ಅಂತ ಹೇಳ್ತೀವಿ. ಮೆನಿಂಜಿಯೋಮಾ ಅಂದ್ರೆ ನಮ್ದು ಮೆದುಳಿನ ಔಟ್ಸೈಡ್ ಕವರಿಂಗ್ ಏನಿದೆ ಅದರಿಂದ ಬರೋದು. ಇದು ಕಾಮನ್ ಆಗಿ ಕಂಡುಬರೋ ಬ್ರೈನ್ ಟ್ಯೂಮರ್. ಈ ಇದು ಮೋಸ್ಟ್ ಆಫ್ the time ಮಾರಣಾಂತಿಕವಾಗಿ ಇರಲ್ಲ, ಕ್ಯಾನ್ಸರಸ್ ಆಗಿಲ್ಲ ಆಗಿರಲ್ಲ. ಇದು ಕ್ಯಾನ್ಸರಸ್ ಅಂತಂದ್ರೆ ಏನಪ್ಪಾ ಅಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಸ್ಪ್ರೆಡ್ ಆಗ್ಬಿಡುತ್ತೆ. ಇನ್- ಆ, ಮ್, ಆ, ವ- ಒಂದ್ ಕಡೆ ಬ್ರೈನ್ ಬಲ್ಗಡೆ ಇದ್ರೆ ಎಡಗಡೆ ಸ್ಪ್ರೆಡ್ ಆಗುತ್ತೆ, ಎಡಗಡೆ ಇದ್ರೆ ಡೌನ್ ಸ್ಪ್ರೆಡ್ ಆಗುತ್ತೆ. ಇದು ಕ್ಯಾನ್ಸರಸ್ ಅಂತೀವಿ. ನಾನ್ ಕ್ಯಾನ್ಸರಸ್ ಅಥವಾ ಬೆನೈನ್ ಟ್ಯೂಮರ್ಸ್ ಅಂತೀವಿ, ಲೈಕ್ ಎ ಮೆನಿಂಜಿಯೋಮಾ, ಪಿಟ್ಯುಟರಿ ಅಡಿನೋಮಾ ಅಂತೀವಿ, ಅಕೋಸ್ಟಿಕ್ ಶ್ವಾನೋಮಾ ಅಂತೀವಿ. ಇದೆಲ್ಲ ಈ ಕಾಮನ್ ಆಗಿ ನೋ ನೋಡ್ ಬರೋದು. ಕಂಡು ಬಂದಾಗ ಇದನ್ನ ನಾವು ಟ್ರೀಟ್ ಮಾಡಿದ್ರೆ, ಗುಣ ಮಾಡಿದ್ರೆ ಮತ್ತೆ ಆ ಬರೋ ಚಾನ್ಸಸ್ ತುಂಬಾ ಕಮ್ಮಿ. ಈ ಇದು ಬರ ಬಂದ್ರೆ, ಇಂಥ ಬ್ರೈನ್ ಟ್ಯೂಮರ್ಸ್ ಬಂದ್ರೆ ನಾವು ಗಾಬರಿ ಏನ್ ಪಡಬೇಕಾಗಿಲ್ಲ. ಆ, ಆ, ತಜ್ಞರನ್ನ ಮೀಟ್ ಮಾಡಿ ನಾವು ಟ್ರೀಟ್ಮೆಂಟ್ ತಗೊಂಡ್ರೆ ಕಂಪ್ಲೀಟ್ ಗುಣ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ.
ಓಕೆ ಡಾಕ್ಟರ್, ಮತ್ತಷ್ಟು ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊತೀನಿ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡು ಬರೋಣ. ಆಯುಷ್ಮಾನ್ ಭವ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ವಿರಾಮದ ಬಳಿಕ ಆಯುಷ್ಮಾನ್ ಭವ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ಬ್ರೈನ್ ಟ್ಯೂಮರ್ ಅಂತ ಬಂದಾಗ ಸೊ ಲೈಫ್ ಸ್ಟೈಲ್ ಕೂಡ ಬ್ರೈನ್ ಟ್ಯೂಮರ್ ಆಗ್ಲಿಕ್ಕೆ ಕಾರಣ ಆಗಬಹುದಾ? Does life style affect ಅಂತ?
ಲೈಫ್ ಸ್ಟೈಲ್ ಅಂತ ಬಂದಾಗ ನಾವು ಅಗೇನ್ ನಾವು ಏನು ಯೂಸ್ ಮಾಡ್ತಾ ಇದ್ದೀವಿ, ಆ, ಏನು ಯಾವುದಕ್ಕೆ ರೇಡಿಯೇಷನ್ಗೆ ಎಕ್ಸ್ಪೋಸ್ ಆಗ್ತಾ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್. ಇಂಪಾ ಎಕ್ಸಾಂಪಲ್ ಡಾಕ್ಟರ್ಸ್ ಇರ್ಬೋದು, ಆ, ಮತ್ತೆ ಆ, ನಮ್ಮಲ್ಲಿ cardiologist or intervention neuro radiologist, exposure to the radiation ಅಥವಾ ಇನ್ಯಾವುದೇ ಒಂದು ಡೈ ಇರ್ಬೋದು, ಆ, ಮ್, ಈ ಥರ ಡೈ ಇಂಡಸ್ಟ್ರಿ, ಬಣ್ಣದ ಇಂಡಸ್ಟ್ರಿಯಲ್ಲಿ ಕ್ರಾನಿಕ್ ಆಗಿ ಎಕ್ಸ್ಪೋಸ್ ಆಗ್ತಾ ಇರ್ತಾರೆ. ಇಂಥ ಇದರಲ್ಲಿ known to have some development of some brain tumors. But actually life ಸ್ಟೈಲ್ನಲ್ಲಿ ನಾವೇನಿದೆ, ಆ, ನಿ- ದಿನನಿತ್ಯ ಜಾಗಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು, ನಾರ್ಮಲ್ ಆಗಿ ಫಿಟ್ ಆಗಿ ಇಟ್ಕೊಂಡ್ರೆ that is well and good. But ಅದು ಮಾಡದೇ ಇದ್ರೆ ಅವ್ರಿಗೆ ಬರುತ್ತೆ ಅಂತ ಏನು ರಿಸರ್ಚ್ ಏನು it has not showed. It has appearing from starting from ಚಿಕ್ಕ ಮಕ್ಕಳಿಂದ ಕೊನೆಯಲ್ಲಿ ನೂರು ವರ್ಷ ತನಕ ಯಾವ ಟೈಮಲ್ಲಿ ಬೇಕಾದರೂ, ಯಾರಿಗೆ ಬೇಕಾದ್ರೂ ಬ್ರೈನ್ ಟ್ಯೂಮರ್ ಬರಬಹುದು.
ಓಕೆ ಡಾಕ್ಟರ್ ಡಾಕ್ಟರ್ ಈಗ ಎಲ್ಲ ಹೆಡ್ಏಕು ಕೂಡ ಬ್ರೈನ್ ಟ್ಯೂಮರ್ ಅಲ್ಲ ಅನ್ನೋದನ್ನು ಹೇಳಿದ್ರಿ. ಸೊ ಈಗ ಯಾವ ರೀತಿಯ ಹೆಡೇಕ್ ಆ್ಯಂಡ್ ಡಿಸಿನೆಸ್ ಇದ್ದಾಗ ತಡ ಮಾಡದೆ ಡಾಕ್ಟರನ್ನು ಹೋಗಿ ಕಾಣಬೇಕಾಗತ್ತೆ ಡಾಕ್ಟರ್?
ಓಕೆ, ನಮಗೆ ನಾನು ಡಿಸ್ಕಸ್ ಮಾಡ್ದಂಗೆ ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಇದು ಅನ್ಯೂಶುವಲ್ ಟೈಪ್ ಆಫ್ ಹೆಡೇಕ್ ಅಂತೀವಿ. ಆ, ತಲೆನಲ್ಲಿ ಸೈಡಲ್ಲಿ, ಎಸ್ಪೆಷಲಿ ಒಂದು ಒಂದು ಸೈಡ್ ಮಾತ್ರ ತುಂಬ ರಿಪೀಟೆಡ್ ಆಗಿ ಹೆಡೇಕ್ ಬಂದು ಆ, ನಾವೇನು ಟ್ಯಾಬ್ಲೆಟ್ ತಗೊಂಡ್ರೂ ಅದು ಉಪಶಮನ ಆಗದೇ ಇದ್ದರೆ, ಮತ್ತು ತಲೆನೋವು ತಲೆನೋವು ಬಂದು ಮಾರ್ನಿಂಗ್ ಟೈಮು ವಾಮಿಟ್ ಮಾಡಿಬಿಟ್ಟು ಅದು ತಲೆನೋವು ಕಮ್ಮಿ ಆದರೆ, ಇದೆಲ್ಲ ಇನಿಷಿಯಲಿ ಬಿಗಿನಿಂಗ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಮತ್ತು ನೋಡ್ತಾ ಇದ್ದಾಗ ಎರಡೆರಡು ಕಾಣೋದು, ಸೈಡನ್ನ ಸೈಡ್ನಲ್ಲಿ ಫೀಲ್ಡ್ ಆಫ್ ವಿಷನ್ನು ಕಮ್ಮಿ ಇರ ಕಮ್ಮಿ ಆಗೋದು ಅಂತ ಹೇಳ್ತೀವಿ. ಅದೆಲ್ಲ ಶ್ರಿಂಕ್ ಆಗ್ತಾ ಇದ್ರೆ, ಕಿವಿನಲ್ಲಿ ಗುಯ್ ಅಂತ ಶುರುವಾಗಿ ಮತ್ತೆ ಕಿವಿನಲ್ಲಿ ಕಿವಿ ಕೇಳಿಸದೇ ಇರೋದು, ಮತ್ತೆ ಅನ್ಕಾನ್ಷಿಯಸ್ ಆಗೋದು, ಪದೇ ಪದೇ ಫಿಟ್ಸ್ ಬರೋದು, ಇದೆಲ್ಲ ಬಂದಾಗ ನಾವು we have to ತಜ್ಞರನ್ನ ಮೀಟ್ ಮಾಡಲೇಬೇಕಾಗತ್ತೆ.
ಓಕೆ ಓಕೆ ಡಾಕ್ಟರ್ ಡಾಕ್ಟರ್ ಈಗ ಬ್ರೈನ್ ಟ್ಯೂಮರ್ ಅಂತ ಇದ್ದಾಗ, ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಇದೆ ಅಂತ ಇದ್ದಾಗ ಯಾವ ರೀತಿಯ ಒಂದಷ್ಟು ಡಯಾಗ್ನಾಸ್ಟಿಕ್ ಟೆಸ್ಟ್ಗಳನ್ನ ರನ್ ಮಾಡ್ತೀರಾ ಆ ವ್ಯಕ್ತಿ ಮೇಲೆ?
ಓಕೆ, ನಾವು ಒಂದ್ಸಲ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟಲ್ಲಿ ಅವ್ರದ್ದು ಏನು ನಾವು ಎಕ್ಸಾಮಿನ್ ಮಾಡಿ ಕನ್ಸಲ್ಟೇಷನ್ ಮಾಡಿ ನಮಗೆ if we suspect brain tumor ಅಂತ ಬಂದಾಗ ನಾವು ಎಮ್ ಆರ್ I ಸ್ಕ್ಯಾನ್ನ ಸಜೆಸ್ಟ್ ಮಾಡ್ತೀವಿ. ಎಮ್ ಆರ್ ಐನಲ್ಲಿ ಕಾಂಟ್ರಾಸ್ಟ್ ಸ್ಟಡಿ ಅಂತ ಹೇಳ್ತೀವಿ. ಆವಾಗ ನಮ್ಮ ಬ್ರೈನ್ ಟ್ಯೂಮರ್ ಅದರಲ್ಲಿ ಚೆನ್ನಾಗಿ ಕಾಣುತ್ತೆ. ಅದು ಒಂದ್ಸಲ ನಮಗೆ ಗೆಡ್ಡೆ ಇದೆ ಅಂತ ಗೊತ್ತಾದ್ಮೇಲೆ ಅದನ್ನ ನೆಕ್ಸ್ಟು ಅದನ್ನ ರಿಯಲಿ ಅದು ಗೆಡ್ಡೆನ ಸಮ್ಟೈಮ್ಸು ಗೆಡ್ಡೆ ಅಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಎಮ್ ಆರ್ ಸ್ಪೆಕ್ಟ್ರೋಸ್ಕೋಪಿ ಅಂತ ಮಾಡ್ತೀವಿ. ಇದು ಗೆಡ್ಡೆಗಳಲ್ಲಿ ಕೋಲಿನ್ ಪೀಕ್ ಅಂತ ಹೇಳ್ತೀವಿ. ಆ ಕೋಲಿನ್ ಪೀಕ್ ಅನ್ನೋದು ಜಾಸ್ತಿ ಇರುತ್ತೆ. ಅದೇ ನಾವು ಇನ್ಫೆಕ್ಷನ್ ಅಂತ ನಾವು ಅದರಲ್ಲೇನಾದರೂ ಇದ್ದಾಗ ಅದರಲ್ಲಿ ಕೋಲಿನ್ ಪೀಕ್ ಇರಲ್ಲ, ಲ್ಯಾಕ್ಟೇಟ್ ಪೀಕ್ ಅಂತ ಹೇಳ್ತೀವಿ. ಡಿಫ್ರೆಂಟ್ ವೇವ್ಸ್ ಗ್ರಾಫ್ ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ, ಓ ಇದು ಟ್ಯೂಮರೇ ಅಥವಾ ಇಲ್ಲ ಅಂತ. ಕೆಲವು ಸಲ ಏನಾಗುತ್ತೆ ಅಂತಂದ್ರೆ ಆ ಬೇರೆ ಜಾಗದಲ್ಲಿ ಆ ಕ್ಯಾನ್ಸರ್ ಇರುತ್ತೆ, ಅದನ್ನ ಸೆಕೆಂಡ್ರೀಸ್ ಅಂತೀವಿ. ಮೊದಲೇ ಆಲ್ರೆಡಿ ಅವ್ರಿಗೆ ಲಂಗ್ ಕ್ಯಾನ್ಸರ್ ಇರ್ಬೋದು, ಮತ್ತೆ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಕರುಳಿನ ಕ್ಯಾನ್ಸರ್ ಇರ್ಬೋದು. ಅದು ಇದ್ದು ಅದಕ್ಕೆಲ್ಲ ಟ್ರೀಟ್ಮೆಂಟ್ ತಗೊಂಡಿರ್ಬೋದು, ತಗೊಳ್ಳದೇ ಇರ್ಬೋದು. ಅದು ಉಳಿದಿರೋ ಸೆಲ್ಸ್ ಅಂತ ಏನಿರುತ್ತೆ ಜೀವಕೋಶಗಳು, ಅದು ತಲೆಗೆ ಹೋಗಿ ಅಲ್ಲಿಂದನೂ ಆ ಗೆಡ್ಡೆ ಆಗ್ಬೋದು. ಆವಾಗ ನಾವು ಅದಕ್ಕೆ ತಕ್ಕಂತೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ತಜ್ಞರನ್ನ ಆಂಕಾಲಜಿಸ್ಟ್ನನ್ನು ಮೀಟ್ ಮಾಡೋದಕ್ಕೆ ನಾವು ಹೇಳ್ತೀವಿ.
ಓಕೆ ಡಾಕ್ಟರ್, ಮತ್ತಷ್ಟು ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊತೀನಿ. ಅದಕ್ಕೆ ಮುಂಚೆ ಮತ್ತೊಂದು ಬ್ರೇಕ್ ತಗೊಂಡು ಬರೋಣ. ಆಯುಷ್ಮಾನ್ ಭವ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ. Welcome back doctor. ಈಗ after diagnostic measures treatment options ಅಂತ ಬಂದರೆ ಬ್ರೈನ್ ಟ್ಯೂಮರ್ಗೆ ಇನಿಷಿಯಲ್ ಆಗಿ ಯಾವ ರೀತಿಯ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಸರ್ಜರಿ ಯಾವಾಗ ರಿಕ್ವೈರ್ಡ್ ಇರುತ್ತೆ?
ಓಕೆ, ಬ್ರೈನ್ ಟ್ಯೂಮರ್ಸ್ ಅಂತ ನಾವು ಬಂದಾಗ ಕೆಲವು ಸಲ ಎಲ್ಲದಕ್ಕೂ ಬ್ರೈನ್ ಟ್ಯೂಮರ್ ಅಂದ ತಕ್ಷಣ ನಾವು ಸರ್ಜರಿ ಮಾಡ್ಬಿಡ್ತೀವಿ, ಏನಾದರೂ ಹೇಳ್ಬಿಡ್ತೀವಿ ಅಂತ ಭಯಪಡೋ ಅವಶ್ಯಕತೆ ಇಲ್ಲ. ಬ್ರೈನ್ ಟ್ಯೂಮರ್ಸು ಕ್ಲಾಸಿಫೈ ಮಾಡಬೇಕು, ವಿಂಗಡಣೆ ಮಾಡ್ಬೇಕಂತಂದ್ರೆ ಅದನ್ನ ನಾನು ಆಲ್ರೆಡಿ ಹೇಳ್ದಂಗೆ ಅದು ಯಾವ ಥರ ಸ್ಪ್ರೆಡ್ ಆಗುತ್ತೆ ಅದ್ರ ಮೇಲೆ ಹೇಳಿದ್ವಿ. ಲೊಕೇಶನ್ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಅದು ಫ್ರಾಂಟಲ್ ಲೋಬ್ ಅಂತ ಹೇಳ್ತೀವಿ, temporal lobe, parietal lobe, occipital lobe ಅಂತ ಹೇಳ್ತೀವಿ. ಇದ್ರ depending upon this also treatment ನಮಗೆ ಡಿಸೈಡ್ ಆಗುತ್ತೆ. ಯಾವುದೇ ಒಂದು ಟ್ಯೂಮರು ತುಂಬಾ ಸಣ್ಣ ಗೆಡ್ಡೆ ಇದೆ, ಅದು ಏನು ನಮಗೆ ತೊಂದರೆ ಮಾಡ್ತಾ ಇಲ್ಲ ಅಂತಂದ್ರೆ ಅದನ್ನ ವೆಯ್ಟ್ ಅಂಡ್ ವಾಚ್ ಅಂತ ಹೇಳ್ತೀವಿ. ಸಮ್ಟೈಮ್ಸ್ ಅದನ್ನ ಲೈಫ್ ಲಾಂಗು ದೊಡ್ಡದು ಆಗದೇನೆ ಇರ್ಬೋದು, ಅದನ್ನ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅಂತಾನು ಹೇಳ್ತೀವಿ. ಯಾವಾಗ ಇದು ಆ ಸ್ವಲ್ಪ ಸ್ವಲ್ಪನೇ ದೊಡ್ಡದಾಗಿ ಆಯ್ತಾ ಬಂತು, ಮೆದುಳಿನ ಮೇಲೆ ಅದು ಒತ್ತಡ ತರ್ತಾ ಇದೆ, ಮತ್ತೆ ನಾನು ಹೇಳ್ದಂಗೆ ವೀಕ್ನೆಸ್ ಪ್ರೊಡ್ಯೂಸ್ ಮಾಡ್ತಾ ಇದೆ, ಫಿಟ್ಸ್ ಪ್ರೊಡ್ಯೂಸ್ ಮಾಡ್ತಾ ಇದೆ, ಮತ್ತೆ ಬ್ಲೀಡಿಂಗ್ ರಿಸ್ಕ್ ಸಮ್ಟೈಮ್ಸ್ ಇರುತ್ತೆ ಅಂತ ಹೇಳಿದಾಗ ನಾವು ಅದಕ್ಕೆ ಆ ಮತ್ತೆ ತಲೆನೋವು ಬರ್ತಾ ಇದೆ, ಪದೇ ಪದೇ ನಾರ್ಮಲ್ ದಿನನಿತ್ಯ ಚಟುವಟಿಕೆಗಳು ನಮಗೆ ಆಗ್ತಾ ಇಲ್ಲ ಮಾಡೋದಕ್ಕೆ ಅಂದಾಗ ಆವಾಗ ನಾವು ಸರ್ಜರಿ ಅಡ್ವೈಸ್ ಮಾಡ್ಬಿಟ್ಟು ಅದನ್ನ ಆ ತೆಗೆದ್ಬಿಟ್ಟು ರಿಲೀವ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತೀವಿ. ಅದೊಂದು. ಮತ್ತೆ ಟ್ಯೂಮರ್ಸ್ ಅಂತ ಬಂದಾಗ ಅದ ಕ್ರೇನಿಯಾಟಮಿ ಅಂತ ಏನು ಹೇಳ್ತೀವಿ, ಸ್ಮಾಲ್ ಸಣ್ಣದಲ್ಲಿ ರಂಧ್ರ ಮಾಡಿಬಿಟ್ಟು ಇಲ್ಲ ಪೋರ್ಷನ್ ಆಫ್ the skull ಅಂತ ಏನ್ ಹೇಳ್ತೀವಿ, ಅದನ್ನ ತೆಗೆದು ಬಯೋಪ್ಸ್, ಕೆಲವು ಸಲ ಬಯೋಪ್ಸಿ ಮಾತ್ರ ತಗೊಂಡು ಬರ್ತೀವಿ. ಮತ್ತೆ ಪೂರ್ತಿನೂ ತೆಗಿತೀವಿ. ಕೆಲವು ಸರ್ಜರೀಸು ಮೂಗಿಂದನೂ ಮಾಡ್ತೀವಿ, ಲೈಕ್ ಪಿಟ್ಯುಟರಿ ಎಡಿನೋಮಾ ಅಂತ ಹೇಳ್ತೀವಿ, ಮೂಗಿಂದ ಅದನ್ನ ಕಂಪ್ಲೀಟು ತೆಗೆಯೋದಕ್ಕೂ ಅವಕಾಶ ಇದೆ. ಮತ್ತೆ ಅಕೋಸ್ಟಿಕ್ ಶಾನೋಮ್ ಅಂತ ಬಂದಾಗ ಕಿವಿ ಹಿಂದೆ ಒಂದು ಸಣ್ಣ ಕಾಯಿನ್ ಕ್ರೇನಿಯಾಟಮಿ ಅಂತ ಹೇಳ್ತೀವಿ, ಅದನ್ನ ಅದನ್ನ ಮಾಡಿಬಿಟ್ಟು ಸರ್ಜರಿ ಮಾಡ್ತೀವಿ. ಇದು ಸರ್ಜಿಕಲ್ ಆಪ್ಷನ್ಸ್ ಅಂತ ನಾರ್ಮಲ್ ಆಗಿ ಇದಿರುತ್ತೆ. ಮತ್ತೆ ಇದು ಅಡ್ವಾನ್ಸಸ್, ಮತ್ತೆ ಇದು ಯಾವ ಥರ ನಮಗೆ ರೀಸೆಂಟ್ ಅಡ್ವಾನ್ಸಸ್ ನಮಗೆ ಇದೆಲ್ಲನೂ ಹೆಲ್ಪ್ ಮಾಡ್ತಾ ಇದೆ ಅಂತಂದ್ರೆ, ಎಕ್ಸಾಂಪಲ್ ಸಿಂಪಲ್ ಆಗಿ ಹೇಳಬೇಕಂದ್ರೆ ನ್ಯಾವಿಗೇಷನ್ ಗೈಡೆಡ್ ಅಥವಾ G P R S guided ಅಂತ ಒಂದು ಟೆಕ್ನಾಲಜಿ, ನ್ಯೂರೋ ನ್ಯಾವಿಗೇಷನ್ ಅಂತೀವಿ. ಅದು ನಮಗೆ ಮೊದಲೇ ನಮಗೆ ಗೊತ್ತಾಗ್ಬಿಡುತ್ತೆ ಯಾವ ಲೊಕೇಶನ್ನಲ್ಲಿದೆ ಬ್ರೈನಲ್ಲಿ, ಎಷ್ಟು ಡೆಪ್ತಲ್ಲಿದೆ, ಎಷ್ಟು ಮಿಲಿಮೀಟರ್ ಡೆಪ್ತಲ್ಲಿದೆ. ಅದನ್ನು ನಾವು ಆಚೆಯಿಂದನೇ ಪ್ಲಾನ್ ಮಾಡಿಕೊಂಡು ಎಲ್ಲಿದೆ ಅಷ್ಟ ಅಲ್ಲೇ ಹೋಗಿ ಅಷ್ಟೇ ಮಾತ್ರ ರಂಧ್ರ ಮಾಡಿ ಅದನ್ನ ತೆಗೆಯೋಕ್ಕೆ ಈಗ ಅವಕಾಶ ಇದೆ. ಮತ್ತೆ ನ್ಯೂರೋ ಮಾನಿಟರಿಂಗ್ ಅಂತ ಹೇಳ್ತೀವಿ. ಇದೆಲ್ಲ ಟೆಕ್ನಾಲಜಿ ನಮಗೆ ಮೊದಲು ಇರಲಿಲ್ಲ. ಬ್ರೈನ್ ಟ್ಯೂಮರ್ ಅಂದ್ರೆ ಓ ಆಯ್ತು ಕತೆ ಮುಗೀತು ಅಂತಾನೆ ಇದ್ದಿದ್ದು. But new neuro navigation, neuro monitoring ಇದೆಲ್ಲ ನಮಗೆ ಔಟ್ಕಮ್ ಏನು ಹೇಳ್ತಾರೆ, ರಿಸಲ್ಟ್ಸು ತುಂಬಾ ಚೆನ್ನಾಗಿ ಆ ಪೇಷಂಟ್ಗೆ ನಾವು ಕೊಡ್ಬೋದು, ಅದೆಲ್ಲ ಸಾಧ್ಯ ಆಗಿದೆ. ಮತ್ತೆ ಕ್ಯೂಸ್ ಅಂತ ಹೇಳ್ತೀವಿ, ಮೊದಲು ಅದು ಬಂದ್ರೆ ಗೆಡ್ಡೆನ ಅರ್ಧಂಬರ್ಧ ಬಿಡ್ಬೇಕಾಗ್ತಾ ಇತ್ತು ಎಷ್ಟೋ. ಮತ್ತೆ facial nerve preservation in acoustic schwannoma ಅಂತ ಹೇಳ್ತೀವಿ, ಅವಾಗೆಲ್ಲ ಮುಖ ಎಲ್ಲ ಸೊಟ್ಟ ಆಗ್ಬಿಡ್ತಾ ಇತ್ತು. ಈಗ ಈ ಅಡ್ವಾನ್ಸ್ಡ್ ಟೆಕ್ನಾಲಜಿಯಿಂದ ನಾವು ಫೇಶಿಯಲ್ ನರ್ವ್ ಪ್ರಿಸರ್ವೇಷನ್ ಅಂತ ಏನ್ ಹೇಳ್ತೀವಿ ಅದನ್ನ ಹಂಗೆ ನಾವು ಉಳಿಸ್ಕೋಬಹುದು ಕ್ಯೂಸಾ ಇಂದ.
ಓಕೆ
ಮತ್ತೆ ಅದು ಬಿಯಾಂಡ್ ದಟ್ ನಾವು ಹೇಳ್ಬೇಕಂದ್ರೆ ಇಮ್ಯುನೋಥೆರಪಿ ಅಂತ ಹೇಳ್ತೀವಿ, ಟಾರ್ಗೆಟ್ ಬೇಸ್ಡ್ ಥೆರಪಿ ಅಂತ ಹೇಳ್ತೀವಿ. ಮತ್ತೆ ಕೆಲವು ಸಲ ತುಂಬಾ ಒಳಗಡೆ ಉಳ್ಕೊಂಡಿರೋ ಅದು ಬ್ರೈನ್ ಸ್ಟೆಮ್ ಟ್ಯೂಮರ್ ಅಂತ ಹೇಳ್ತೀವಿ, ಅಲ್ಲಿ ಜಸ್ಟ್ ಬಯಾಪ್ಸಿ ತಗೊಂಡು ಬರ್ತೀವಿ. ಮಿಕ್ಕಿದ್ದಕ್ಕೆ ರೇಡಿಯೇಷನ್ ಸರ್ಜರಿ ಅಂತ ನಾವು ಕೊಟ್ಬಿಟ್ಟು ಅದನ್ನ ಕಂಪ್ಲೀಟ್ ಮೆಲ್ಟ್ ಮಾಡ್ಬಿಡ್ಬೋದು.
ಓಕೆ
ಈ ತರ ನಾವು ಅಡ್ವಾನ್ಸಸ್ನ ಯೂಸ್ ಮಾಡಿಕೊಂಡು ಒಳ್ಳೆ ರಿಸಲ್ಟ್ಸ್ ಕೊಡ್ಬೋದು.
okay
brain tumour ಅಂದ್ರೆ ಭಯ ಏನು ಪಡಬೇಕಾಗಿಲ್ಲ.
yes doctor. Doctor, ಏನು ಇದರ ಸುತ್ತ ಹಲವಾರು Myths ಕೂಡ ಇದ್ದಾವೆ. ಸೊ ಅದ ಆ ಮಿತ್ಗಳನ್ನು ನೀವಿವತ್ತು ಕಾರ್ಯಕ್ರಮದ ಮುಖಾಂತರ ಕ್ಲಾರಿಫೈ ಮಾಡೋದಾದ್ರೆ, ರ್ಯಾಪಿಡ್ ಆಗಿ ಎಸ್ ಆರ್ ನೋನಲ್ಲಿ ಆನ್ಸರ್ ಮಾಡೋದಾದ್ರೆ ಡಾಕ್ಟರ್, ಮೊದಲಿಗೆ ಈ ಬ್ರೈನ್ ಟ್ಯೂಮರ್ಸ್ ಎಲ್ಲವೂ ಕೂಡ ಕ್ಯಾನ್ಸರಸ್?
ಖಂಡಿತ ಎಲ್ಲ ಬ್ರೈನ್ ಟ್ಯೂಮರ್ ಕ್ಯಾನ್ಸರಸ್ ಅಲ್ಲ.
ಓಕೆ, ಆ್ಯಂಡ್ ಹೆಡ್ಡೇಕ್ ಅಂತ ಬಂದಾಗ ಎಲ್ಲ ರೀತಿಯ ಹೆಡ್ಡೇಕ್ಗಳು ಬ್ರೈನ್ ಟ್ಯೂಮರೇ ಆಗಿರುತ್ತೆ?
All headaches are not brain tumor, but brain tumor can present with headache, ಮತ್ತೆ ಹೆಡೇಕ್ ಇಲ್ದೇನೂ ಇರ್ಬೋದು.
ಓಕೆ, ಇನ್ನು ಬ್ರೈನ್ ಟ್ಯೂಮರ್ಗಳು ಫೆಟಲ್ ಆಗಿರುತ್ತೆ?
All brain tumors are not fatal.
ಹ್ಞೂ ಓಕೆ ಡಾಕ್ಟರ್, ಇನ್ನು ಮತ್ತೆ ಎಲ್ಡರ್ಲಿ ಪೀಪಲ್ಸ್ ಅಷ್ಟೇ ಬ್ರೈನ್ ಟ್ಯೂಮರ್ಸ್ಗೆ, ಬ್ರೈನ್ ಟ್ಯೂಮರ್ ಅವರಲ್ಲಿ ಮಾತ್ರ ಬರುತ್ತೆ?
ಎಲ್ಡರ್ಲಿ ಪೀಪಲ್ಗೆ ಮಾತ್ರ ಬ್ರೈನ್ ಟ್ಯೂಮರ್ ಬರಲ್ಲ, ಚಿಕ್ಕ ಮಕ್ಕಳಿಗೂ ಬರ್ಬೋದು. ನಾವು ಪ್ರಿಕಾಷನ್ಸ್ ತಗೋಬೇಕು ಅದಕ್ಕೆ. ಯಾರೇ ಯಾವುದೇ ಮಗು ಪದೇ ಪದೇ ತಲೆನೋವು ಬರ್ತಾ ಇದೆ, ನಡೆಯಕ್ಕಾಗ್ತಾ ಇಲ್ಲ, ಅನ್ಕಾನ್ಶಿಯಸ್ ಆಗ್ತಾ ಇದೆ ಅಂತಂದ್ರೆ ಕೇರ್ಫುಲ್ ಆಗಿರ್ಬೇಕು.
ಓಕೆ, ಇನ್ನು ಮೊಬೈಲ್ ಫೋನ್ಗಳಿಂದ ಬ್ರೈನ್ ಬ್ರೈನ್ ಟ್ಯೂಮರ್ ಆಗುತ್ತೆ?
ಅದಕ್ಕೆ ರಿಸರ್ಚು ಯಾವುದೂ ಎವಿಡೆನ್ಸ್ ಇಲ್ಲ.
ಹ್ಞೂ ಓಕೆ, ಇನ್ನು ಎಲ್ಲ ಬ್ರೈನ್ ಟ್ಯೂಮರ್ಗೂ ಸರ್ಜರಿ ಬೇಕಾಗೇ ಆಗುತ್ತೆ?
ಎಲ್ಲ ಬ್ರೈನ್ ಟ್ಯೂಮರ್ಸ್ಗೂ ಸರ್ಜರಿ ಬೇಕಾಗಿಲ್ಲ. ಸಮ್ಟೈಮ್ಸ್ ರೇಡಿಯೋ ಸರ್ಜರಿನೂ ಮಾಡ್ತೀವಿ, ಹಂಗೇನೂ ಮ್ಯಾನೇಜ್ ಮಾಡ್ತೀವಿ ಕನ್ಸರ್ವೇಟಿವ್ ಆಗಿ.
ಓಕೆ ಡಾಕ್ಟರ್, ಇನ್ನು ಸರ್ಜರಿಯಿಂದ ಡಿಸೆಬಿಲಿಟಿ ಆಗಬಹುದು?
ಸರ್ಜರಿಯಿಂದ ಎಲ್ಲ ಬ್ರೈನ್ ಟ್ಯೂಮರ್ಸ್ನು ಡಿಸಬಿಲಿಟಿ ಆಗಲ್ಲ, ಕೆಲವು ಮಾರಣಾಂತಿಕವಾಗಿರೋದು ಮಾತ್ರ ಆಗಬಹುದು, ಆಗದೇನೂ ಇರ್ಬೋದು.
ಓಕೆ, ಸೀಸಸ್ ಇಲ್ಲ ಅಂದರೆ ಅದು ಬ್ರೈನ್ ಟ್ಯೂಮರ್ ಅಲ್ಲ?
ಸೀಜರ್ಸ್ ಇಲ್ಲ ಅಂತಂದ್ರೆ ಬ್ರೈನ್ ಟ್ಯೂಮರ್ ಇಲ್ಲ ಅಂತ ಹೇಳಕ್ಕಾಗಲ್ಲ. ಅದನ್ನ ನಾವು ಇನ್ವೆಸ್ಟಿಗೇಷನ್ ಮಾಡಿ ಸ್ಕ್ಯಾನ್ ಮುಖಾಂತರ ಕಂಡುಹಿಡ್ಕೋಬಹುದು.
ಓಕೆ, ಇನ್ನು ಬ್ರೈನ್ ಟ್ಯೂಮರ್ಸ್ ಇದ್ದಾಗ ಎಲ್ಲವೂ ಎಲ್ಲ ಟ್ಯೂಮರ್ಗಳು ಕೂಡ ಫಾಸ್ಟಾಗಿ ಗ್ರೋ ಆಗುತ್ತೆ?
ಬ್ರೈನ್ ಟ್ಯೂಮರ್ ಇದ್ದಾಗ ಎಲ್ಲಾನು ಫಾಸ್ಟ್ ಆಗಿ ಗ್ರೋ ಆಗಲ್ಲ. ಎಕ್ಸಾಂಪಲ್ ಮೆನಿಂಜಿಯೋಮ್ ಅಂತ ಅಂತೀವಿ, ಅದ್ರ ರೇಟ್ ಆಫ್ ಗ್ರೋತ್ ಅಂತ ಏನ್ ಹೇಳ್ತೀವಿ, ಒಂದು ಅರ್ಧ ಸೆಂಟಿಮೀಟರ್ ಇಂದ ಒಂದ್ ಸೆಂಟಿಮೀಟರ್ ಪರ್ ಇಯರ್ ಇರ್ಬೋದು. ಬಟ್ ಮಾರಣಾಂತಿಕವಾಗಿರೋದು ತುಂಬಾ ಬೇಗ ಸ್ಪ್ರೆಡ್ ಆಗುತ್ತೆ.
Okay doctor, thank you so much. ಇವತ್ತಿನ ಕಾರ್ಯಕ್ರಮದಲ್ಲಿ ಬ್ರೈನ್ ಟ್ಯೂಮರ್ ವಿಚಾರವಾಗಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ ಆ್ಯಂಡ್ ಕೆಲವು ಮಿತ್ಗಳನ್ನು ಕೂಡ ಕ್ಲಾರಿಫೈ ಮಾಡಿರಿ. Thank you so much for joining us today.
Thank you. ನಮಸ್ಕಾರ ವೀಕ್ಷಣೆ.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮಲ್ಲೂ ಯಾರೆಲ್ಲಾದರೂ ಈ ರೀತಿಯ ಬ್ರೈನ್ ಟ್ಯೂಮರ್ನ ಸಮಸ್ಯೆ ಆಗ್ತಾ ಇದೆ ಅಥವಾ ಬ್ರೈನ್ ಟ್ಯೂಮರ್ ಇದೆ ಆಲ್ರೆಡಿ, ಉತ್ತಮವಾದ ಟ್ರೀಟ್ಮೆಂಟ್ ಬೇಕು ಅಂತ ಇದ್ರೆ ಕಾವೇರಿ ಆಸ್ಪತ್ರೆಯ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಕರೆ ಮಾಡಿ ಡಾಕ್ಟರ್ ಅಪಾಯಿಂಟ್ಮೆಂಟ್ ತಗೊಂಡು ಆಸ್ಪತ್ರೆಯಲ್ಲಿ ಡಾಕ್ಟರ್ನ ನೇರವಾಗಿ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೋಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.